ನಮಸ್ಕಾರ, ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ರಾಮ ಏಕೆ ವೀರ್ಯವಾನ್? ವೀರ್ಯವಾನ್ ಎನ್ನುವುದು ರಾಮನ 16 ಗುಣಗಳಲ್ಲಿ ಒಂದು. ವೀರರಾಘವ ಎಂಬ ಹೆಸರು ರಾಮನಿಗೆ ಇದೆ. ವಿಶ್ವಾಮಿತ್ರರು ಯಾಗ ರಕ್ಷಣೆಗೆ 12 ವರ್ಷದ ರಾಮನನ್ನು ಕರೆದೊಯ್ಯಬೇಕಾದರೆ ಅವನ ಪರಾಕ್ರಮ ಎಂಥದ್ದು? ಅವರಿಂದ ಅಸ್ತ್ರ ಶಸ್ತ್ರಗಳ ಉಪದೇಶ ಆಗುವ ಮುಂಚೆಯೇ ರಾಮ ಪರಾಕ್ರಮಿ. ಅವನ ಬಾಣದ ಮೊದಲ ಬಲಿ ಸುಬಾಹು. ಮಾರೀಚ ಅವನ ಬಾಣಕ್ಕೆ ತುತ್ತಾಗಿ ಎಲ್ಲೋ ದೂರ ಹೋಗಿ ಬೀಳ್ತಾನೆ. ರಾಮ ಒಂದು ಅಗ್ನಿ, ಅವನ ಬಾಣಗಳೇ ಜ್ವಾಲೆ. ಆ ಅಗ್ನಿಗೆ ನೀನು ತುತ್ತಾಗಬೇಡ ಎಂದು ಮಾರೀಚನು ರಾವಣನಿಗೆ ಎಚ್ಚರಿಸುತ್ತಾನೆ. ವನವಾಸದಲ್ಲಿ ರಾಮನನ್ನು ಕಂಡಾಗ ಹಳೆಯ ದ್ವೇಷದಿಂದ ಸೆಣಸಿ ಸೋತು ಮಾರೀಚನು ತಾಪಸನಾಗುತ್ತಾನೆ. ಮಿಥಿಲೆಯಲ್ಲಿ ಶಿವಧನುರ್ಭಂಗ ಮಾಡಿದಾಗ ಬಿಲ್ಲನ್ನು ಎತ್ತಿದಂತೆಯೇ ಮುರಿದದ್ದು ಇನ್ನೊಂದು ವೀರ್ಯ ಪ್ರದರ್ಶನ. ಶೂರ್ಪನಖಿಯ ಚಾಡಿ ಮಾತು ಕೇಳಿ ಖರ 14 ಜನ ರಾಕ್ಷಸರನ್ನ ಕಳಿಸ್ತಾನೆ. ಅವರನ್ನು ಕ್ಷಣಮಾತ್ರದಲ್ಲಿ ರಾಮ ಸಂಹರಿಸುತ್ತಾನೆ. ಆಗ ಖರ 14,000 ರಾಕ್ಷಸರೊಂದಿಗೆ ರಾಮನನ್ನು ಎದುರಿಸುತ್ತಾನೆ. ಧರ್ಮಾತ್ಮನಾದ ರಾಮ ಒಬ್ಬನೇ, ರಾಕ್ಷಸರೋ ಸಾವಿರಾರು ಜನ. ಯುದ್ಧ ಹೇಗೆ ನಡೆಯುವುದೋ ಎಂದು ದೇವತೆಗಳೆಲ್ಲ ಹೆದರುತ್ತಾರೆ. ಆದರೆ ರಾಮ ಮುಕ್ಕಾಲು ಗಂಟೆಯಲ್ಲಿ ಎಲ್ಲರನ್ನ ಸಂಹರಿಸುತ್ತಾನೆ. ಅವರಿಗೆ ಎಲ್ಲೆಲ್ಲೋ ರಾಮಬಾಣಗಳೇ ಕಾಣುತ್ತಿದ್ದುವಂತೆ. ಕಾಕಾಸುರ ಸೀತೆಯ ಎದೆಯ ಮಾಂಸವನ್ನು ತಿನ್ನಲು ಕೊಕ್ಕಿನಿಂದ ಚುಚ್ಚಿದ. ರಾಮನಿಗೆ ಇದರಿಂದ ಕೋಪ ಬಂದು ಒಂದು ಹುಲ್ಲು ಕಡ್ಡಿಯನ್ನೇ ಬ್ರಹ್ಮಾಸ್ತ್ರವಾಗಿ ಅವನ ಮೇಲೆ ಬಿಟ್ಟ. ಅದು ಅವನನ್ನು 7 ಲೋಕಗಳಿಗೂ ಅಟ್ಟಿಸಿಕೊಂಡು ಹೋಯಿತು. ಕೊನೆಗವನು ರಾಮನಿಗೆ ಶರಣಾದ. ರಾಮಬಾಣ ವ್ಯರ್ಥವಲ್ಲ, ಅವನ ಒಂದು ಕಣ್ಣು ಹೋಯಿತು. ವೀರಾದ ಕಬಂಧರನ್ನು ಲೀಲಾಜಾಲವಾಗಿ ಸಂಹರಿಸಿದ್ದು ರಾಮನ ವೀರ್ಯಕ್ಕೆ ನಿದರ್ಶನ. ಸುಗ್ರೀವನ ಸ್ನೇಹಕ್ಕಾಗಿ 7 ಸಾಲವೃಕ್ಷಗಳನ್ನು ಒಂದೇ ರಾಮಬಾಣ ಕೊರೆದು 7 ಪಾತಾಳ ಲೋಕಗಳನ್ನು ಹೊಕ್ಕು ಮತ್ತೆ ರಾಮನ ಬತ್ತಳಿಕೆಯನ್ನು ಸೇರಿತಂತೆ. ವಾಲಿಯನ್ನು ಕೊಂದದ್ದು ಒಂದೇ ಬಾಣ. ಸೇತುವೆ ಕಟ್ಟುವ ಮೊದಲು ತನ್ನ ಬಾಣದಿಂದ ಸಮುದ್ರವನ್ನೇ ಶೋಷಿಸಲು ರಾಮ ಮುಂದಾಗ್ತಾನೆ. ಇನ್ನು ರಾಮ ರಾವಣರ ಯುದ್ಧಕ್ಕೆ ಸಾಟಿ ಇಲ್ಲವಂತೆ. ಆದರೆ ಮೊದಲ ದಿನವೇ ರಾಮ ಪರಾಕ್ರಮವನ್ನು ಕಂಡ ರಾವಣ ತನ್ನ ಬಿಲ್ಲನ್ನು ಕೆಳಗೆ ಹಾಕಿ ತತ್ತರಿಸಿ ಬಿದ್ದನಂತೆ. ರಾಮನಿಗೆ ತನ್ನ ಶೌರ್ಯವನ್ನು ತೋರಿಸಲಾಗಲಿಲ್ಲವೆಂದು ತನ್ನನ್ನು ರಥದಲ್ಲಿ ಮರಳಿ ಕರೆಯುತ್ತಿದ್ದ ಸಾರಥಿಗೆ ಹೇಳಿದ ರಾವಣ ಪ್ರಖ್ಯಾತ ವೀರ ಎಂದು ರಾಮನನ್ನು ಕೊಂಡಾಡುತ್ತಾನೆ. ರಾಮ ಬತ್ತಳಿಕೆಯಿಂದ ಬಾಣಗಳನ್ನು ತೆಗೆದು ಹೂಡುತ್ತಿದ್ದುದು ಕೂಡ ಹಗ್ಗವನ್ನು ಸೆಳೆದು ಬಿಡುತ್ತಿದ್ದುದು ಕಾಣುತ್ತಲೇ ಇರಲಿಲ್ಲವೆನ್ನಿ, ಅಷ್ಟು ಕೈಚಳಕ. ರಾವಣನ ತಲೆಗಳನ್ನು ಕತ್ತರಿಸುತ್ತಲೇ ಹೋದ ರಾಮ ಕೊನೆಗೆ ಸಾರಥಿ ಮಾತಲಿಯ ಸಲಹೆಯಂತೆ ಎದೆಗೆ ಗುರಿಯಿಟ್ಟು ರಾವಣನನ್ನು ಸಂಹರಿಸ್ತಾನೆ. ಹೀಗೆ ರಾಮ ರಘುವೀರನಷ್ಟೇ ಅಲ್ಲ, ಮಹಾವೀರ ಕೂಡ. ಇದು ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.